ಮತ್ತು ಬಹಳ ದೊಡ್ಡ ಬಂಜಿಗರು ಹೇಳಿದಾಗೆ ಬಹಳ ದೊಡ್ಡ ಕನಸೊಂದನ್ನು ಅವರು ಸಾಮೂಹಿಕವಾಗಿ ಹೆಗಲ ಮೇಲೆ ಹೊತ್ಕೊಂಡ್ರು. ಅದನ್ನು ನಾನು ಏನು ಬಹಳ ಯಾಂತ್ರಿಕವಾಗಿ ವೈಯಕ್ತಿಕವಾಗಿ ಅಂತ ನಾನು ಏನು ಒಂದು ರೇಖಾತ್ಮಕ ರೀತಿಯಲ್ಲಿ ಹೇಳಲಾರೆ. ಇದ್ರ ಜೊತೆಗೆ ಸ್ವಲ್ಪ ಒಂದು 5-6 ವರ್ಷಗಳ ಹಿಂದಕ್ಕೆ ಹೋದರೆ ಎಸ್.ಎಸ್. ಒಡೆಯರ್ ಅವರ ವರದಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಮ್ಮ VC ಅವರು ಅದರ ಕೆಲವು ಮುಖ್ಯಾಂಶಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. 1925ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ, 35ರ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ 2-3 ಬಾರಿ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಕನ್ನಡ ವಿಶ್ವವಿದ್ಯಾಲಯ ಬೇಕು ಎನ್ನುವಂಥ ಮಾತನ್ನು ಹೇಳಿದರು. 1985ನೇ ಇಸವಿಯ ಸೆಪ್ಟೆಂಬರ್ ತಿಂಗಳಲ್ಲಿ ಮೈಸೂರಿನಲ್ಲಿ ಮೊದಲ ವಿಶ್ವ ಕನ್ನಡ ಸಮ್ಮೇಳನ ನಡೀತು. ಆ ವಿಶ್ವ ಕನ್ನಡ ಸಮ್ಮೇಳನದಲ್ಲಿ ಅನೇಕ ಬುದ್ಧಿಜೀವಿಗಳು ಕನ್ನಡ ವಿಶ್ವವಿದ್ಯಾಲಯ ಸ್ಥಾಪನೆ ಮಾಡಬೇಕೆನ್ನುವಂಥ ಒಂದು ಹಕ್ಕೊತ್ತಾಯವನ್ನು ಮಂಡಿಸಿದರು. ಇವೆಲ್ಲವೂ ಸೇರಿದಂತೆ 1985ರ ಡಿಸೆಂಬರ್ ತಿಂಗಳ 31ನೇ ತಾರೀಕು ಸರ್ಕಾರ ಒಂದು S.S. Wadiyar one man commission ಆಯೋಗವನ್ನು ನೇಮಕ ಮಾಡಿತು. 1986ನೇ ಇಸ್ವಿ ಜನವರಿ 21ರಂದು ಅದಕ್ಕೆ ಸಂಬಂಧಪಟ್ಟಂಥ ಸರ್ಕಾರಿ ಆಜ್ಞೆಯನ್ನು ಅದು ಹೊರಡಿಸಿತು. ಎಸ್.ಎಸ್. ಒಡೆಯರ್ ಅವರು 1986ನೇ ಇಸ್ವಿ ಫೆಬ್ರವರಿ 2ನೇ ತಾರೀಕಂದು ಈ ತಮ್ಮ ಅಧಿಕಾರವನ್ನು ವಹಿಸಿಕೊಂಡರು. 86ನೇ ಇಸ್ವಿ ಫೆಬ್ರವರಿ 2ನೇ ವಾರದಲ್ಲಿ ಎಸ್.ಎಸ್. ಒಡೆಯರ್ ಅವರು ತಮಿಳುನಾಡಿನ ತಂಜಾವೂರಲ್ಲಿರ್ತಕ್ಕಂಥ ತಮಿಳು ವಿಶ್ವವಿದ್ಯಾಲಯಕ್ಕೆ, ಹೈದರಾಬಾದಲ್ಲಿರ್ತಕ್ಕಂಥ ತೆಲುಗು ವಿಶ್ವವಿದ್ಯಾಲಯಕ್ಕೆ ಹೋಗಿ ಅಲ್ಲಿ ಅದನ್ನು ಅಧ್ಯಯನ ಮಾಡಿಬಿಟ್ಟು ತಮ್ಮ ವರದಿಯನ್ನು ಇಲ್ಲಿ ಕನ್ನಡ ವಿಶ್ವವಿದ್ಯಾಲಯಕ್ಕೆ ಬೇಕಾಗಿರ್ತಕ್ಕಂಥ ವರದಿಯನ್ನು ಸಿದ್ಧ ಮಾಡಲಿಕ್ಕೆ ಒಂದು ಅಧ್ಯಯನವನ್ನು ಮಾಡಿದರು. 86ನೇ ಇಸವಿಯ ಫೆಬ್ರವರಿ ಮೊದಲ ವಾರದಲ್ಲಿ ಮಹೇಶ್ ಉಣಕಲ್ ಅವರು, ನಾನು ಅವರ ಹೆಸರನ್ನು ವಿಶೇಷ ಉಲ್ಲೇಖ ಮಾಡಿದೆ, ಎಸ್.ಎಸ್. ಒಡೆಯರ್ ಅವರ ಆಯೋಗದ ವರದಿಯಲ್ಲಿ ಅವರ ಹೆಸರಿದೆ, ಅವರು ಈ ವರದಿಯ ತಯಾರಿಕೆಯ ಕೆಲಸದಲ್ಲಿ ತೊಡಗಿದ್ರು. ಮತ್ತು ಕರ್ನಾಟಕ ವಿಶ್ವವಿದ್ಯಾಲಯದ ಇತಿಹಾಸ ಮತ್ತು ಪ್ರಾಕ್ತನ ಶಾಸ್ತ್ರ ವಿಭಾಗದಲ್ಲಿ ಆಗ ರೀಡರ್ ಆಗಿದ್ದಂಥ ಡಾಕ್ಟರ್ ಎಸ್. ರಾಜಶೇಖರ್ ಅವರು ಈ ಎಸ್.ಎಸ್. ಒಡೆಯರ್ ಅವರ ಆಯೋಗಕ್ಕೆ ಯೋಜನಾಧಿಕಾರಿ, ಪ್ಲಾನಿಂಗ್ ಆಫೀಸರ್ ಆದರು. ಇವ್ರ ಬಗ್ಗೆ ಎರಡು ಮಾತು, ಹೆಚ್ಚುವರಿ ಮಾತುಗಳನ್ನ ಹೇಳಬೇಕು. ಅವರು ನಮ್ಮ ರಮೇಶ್ ನಾಯ್ಕ್ ಅವರು ಇದಾರಲ್ಲ, ಅವರಿಗೆ PhD guide ಅವರು. ಈ ಗ್ರೌಂಡನ್ನು ಬಳಸಿ ರಮೇಶ್ ನಾಯ್ಕ್ ಅವರು ಯಾವ ಹಕ್ಕೊತ್ತಾಯವನ್ನು ಇಲ್ಲಿ ಕೇಳೋದಿಲ್ಲ, ಇದುವರೆಗೆ ಕೇಳಿಲ್ಲ, ಮುಂದೆ ಕೂಡ ಕೇಳಲ್ಲ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಎಸ್.ಎಸ್. ಒಡೆಯರ್ ಅವರ ಆಯೋಗದಲ್ಲಿ, ಒನ್ ಮ್ಯಾನ್ ಕಮಿಷನ್ ಆಯೋಗದಲ್ಲಿ ಒನ್ ಮ್ಯಾನ್ ಪ್ಲಾನಿಂಗ್ ಆಫೀಸರ್ ಅವರು ಇದ್ದವರು. ಇದೇ ಎಸ್.ಎಸ್. ಒಡೆಯರ್ ಅವರ ಆಯೋಗದಲ್ಲಿ ಆ ವರದಿ ಏನು ಬರೆದ್ರಲ್ಲ ಅದನ್ನ ಟೈಪ್ ಮಾಡಲಿಕ್ಕೆ ಇಬ್ಬರಿದ್ರು. ಅವರು ನಿರ್ಮಲಾ ಡಿ ಆಚಾರ್ಯ ಅನ್ನೋರು ಇಂಗ್ಲಿಷ್ ಟೈಪಿಸ್ಟು ಮತ್ತು ಭಾವಿಕಟ್ಟಿ ಬಸವರಾಜ್ ಅನ್ನೋರು ಕನ್ನಡ ಟೈಪಿಸ್ಟು. 1986ರ ಮೇ ಮೊದಲ ವಾರದಲ್ಲಿ ಈ ವರದಿ ತಯಾರಿಕೆಯ ಕೆಲಸ ಶುರುವಾಯಿತು. ಅದು ಮೇ 20ರಂದು ತನ್ನ ವರದಿಯನ್ನು ಪೂರ್ಣ ಮಾಡಿತು. ನಮ್ಮಲ್ಲಿ ಅನೇಕರು ಕೆಲವ್ರ ಹತ್ರ ಇದೆ ಅಂತ ಕೇಳಲ್ಪಟ್ಟೆ ಆ ವರದಿ, ಕೆಲವ್ರ ಹತ್ರ ಇಲ್ಲ ಅಂತಂದ್ರು. ಈಗ ಲೈಟ್ ಬೇಕಾದ್ರೆ ಹಾಕೋರು ಜಾಸ್ತಿ ಹಾಕ್ಬೋದು. ಆ ವರದಿ ಅತ್ಯಂತ ಜೋಪಾನವಾಗಿ ನನ್ನ ಬಳಿ ಉಳಿದಿದೆ. ಇದು ನನಗೂ ಮತ್ತು ಈ ವರದಿಗೂ ಸಂತೋಷ ಅಂತ ನಾನು ನನಗೆ ಸಂತೋಷ ಆಗಿದ್ರು ಈ ವರದಿಗಾದ್ರೂ ಸಂತೋಷ ಆಗಲಿ. ನಮ್ಮಲ್ಲಿ PhD ಮಾಡ್ತಕ್ಕಂಥವ್ರು ಈ ವರದಿಯನ್ನು ನೋಡಿ ಮತ್ತು ಆಗಿನ ಕುಲಪತಿ ಆಗಿರ್ತಕ್ಕಂಥವರು ರಘುಪತಿಯವರು. ಅನಂತರ 92ರಲ್ಲಿ ನಮ್ಮ ಕನ್ನಡ ವಿಶ್ವವಿದ್ಯಾಲಯ ಮುಂದೆ ಆರಂಭ ಆಯಿತು. ಕಂಬಾರರು ವಿಶೇಷ ಅಧಿಕಾರಿಯಾಗಿದ್ದವರು VC ಆದರು. ಇಲ್ಲಿ ಅಧ್ಯಯನಾಂಗ, ಬೋಧನಾಂಗ, ಪ್ರಸಾರಾಂಗ ಇವೆಲ್ಲ ಶುರುವಾದವು. ನಾವು ಎದುರು ಬಸವಣ್ಣ ಮಂಟಪದಲ್ಲಿದ್ವಿ, ಅಲ್ಲಿ ಆಫೀಸ್ ಇತ್ತು. ಜೊತೆಗೆ ಈ ಕಮಲಾಪುರದಲ್ಲಿ ಐಬ್ ಇದೆಯಲ್ಲ, ಪೊಲೀಸ್ ಸ್ಟೇಷನ್ ಆಪೋಸಿಟಲ್ಲಿ, ಅಲ್ಲೂ ಕೂಡ ನಮ್ಮ ಒಂದು ಕಾರ್ಯಾಲಯ ಇತ್ತು. ಅಲ್ಲಿ ಪ್ರಾಜೆಕ್ಟ್ ವರ್ಕ್ ಮಾಡ್ತಿದ್ರು. ಪ್ರೊಫೆಸರ್ ಬಿಳಿಮಲೆ ಸರ್ ಅವರು, ಪ್ರೊಫೆಸರ್ ರಾಮತ್ ತರೀಕೆರೆ ಸರ್ ಅವರು, ಈಚಿ ಬೋರ್ಲಗಿ ಸರ್ ಅವರು ಅಲ್ಲಿ ತಮ್ಮ ಪ್ರಾಜೆಕ್ಟ್ ವರ್ಕ್ಗಳನ್ನು ಮಾಡ್ತಾಯಿದ್ರು. ಆಮೇಲೆ ರಾತ್ರಿ ಕೆಲವರು ತಂಗಲಿಕ್ಕೆ ನಾವು ಹೊಸಪೇಟೆಯ ಕಾಲೇಜು ರೋಡಿನ ಅಲ್ಲಿ ಒಂದು ಐಬ್ ಇತ್ತು. ಅದು ಈಗ ಲಿಬರ್ಟಿ ಆಗಿದೆ. ಲಿಬರ್ಟಿ ದೊಡ್ಡ ಲಿಬರ್ಟಿ ಶೋರೂಮ್ ಇದೆಯಲ್ಲ, ಅದು ಕುಸುಂಬಾಲಲ್ಲಿ ಏನೋ ಒಂದು ಏನೋ ಇದ್ದದ್ದು ಏನೋ ಆಗ್ತದಲ್ಲ ಕುಸುಮಬಾಲಲ್ಲಿ, ಆ ಥರ ನಮ್ಮ IB ಹೋಗ್ಬಿಟ್ಟು ಅಲ್ಲಿ ಲಿಬರ್ಟಿ ದೊಡ್ಡ ಶೋರೂಮ್ ಆಗಿದೆ. ಅದರ ಆಪೋಸಿಟಲ್ಲಿ ಗುಪ್ತಾಸ್ ಬೇಕರಿ ಅಂತಿತ್ತು. ಆವಾಗ ಕಾಲೇಜು ರೋಡ್ನಲ್ಲಿ ಗುಪ್ತಾಸ್ ಬೇಕರಿ ಅಂದ್ರೆ ಭಾರಿ ಫೇಮಸ್ಸು. ಇವತ್ತು ಗುಪ್ತಾಸ್ ಬೇಕರಿ ಫೋಟೋದಲ್ಲಿ ಮಾತ್ರ ಸಿಗ್ತದೆ. 92ನೇ ಇಸ್ವಿಯಲ್ಲಿ ಬಹಳ ದೊಡ್ಡ ಒಂದು ಪ್ರವಾಹ ಬಂತು ತುಂಗಭದ್ರಾ ನದಿಯಲ್ಲಿ. ಸುಮಾರು ಡಿಸೆಂಬರ್ ಅಥವಾ ನವೆಂಬರ್ಲಿರಬೇಕು, ನವೆಂಬರ್ ತಿಂಗಳಲ್ಲಿ ಫ್ಲಡ್ ಬಂತು, ಪ್ರವಾಹ ಬಂತು. ಅದು ಮಳೆಯಿಂದ ಬಂದದ್ದಲ್ಲ, ಚಂಡಮಾರುತದಿಂದ. ನಾವೆಲ್ಲ ಬೇರೆ ಬೇರೆ ಊರುಗಳಿಂದ ಅಲ್ಲಿ ಬಂದಿದ್ವಿ. 3 ದಿವಸ ಕಟ್ಟಡ ಮುಚ್ಚೋಯ್ತು. ನೀವು ಕಲ್ಪನೆ ಮಾಡ್ಕೋಬೇಕು, ಎದುರು ಬಸವಣ್ಣ ಏನು ಕಟ್ಟಡ ಇದೆಯಲ್ಲ, ಆ ಕಟ್ಟಡ ಮುಚ್ಚೋಯ್ತು. ಆವಾಗ ಅನಿತಾ ಅವರಿದ್ದರು, ಆಮೇಲೆ ಸಚಿ ರಮೇಶ್ ಅವರು, ನನಗೆ ಲೈಟ್ ಜಾಸ್ತಿ ಇರೋದು ಹಳ್ಳಿಕೆರೆಯವರು ಇದ್ದರು, ವೀರೇಶ್ ಬಡಿಗೇರವರು ಇದ್ದರು, ವೆಂಕಟೇಶ್ ಇಂದ್ವಾಡಿಯವರು ಇದ್ದರು, ಆಮೇಲೆ ಮಹಾದೇವ ಸರ್ ಅವರಿದ್ದರು, ಅನೇಕರಿದ್ದರು. ಪತ್ರಿಕೆಗಳು ಏನು ಬರೆದು ಅಂತ ಕೇಳಿದ್ರೆ, ತುಂಗಭದ್ರಾ ಪ್ರವಾಹದಲ್ಲಿ ಮುಳುಗಿದ ಕನ್ನಡ ವಿಶ್ವವಿದ್ಯಾಲಯ ಅಂತ ಬರೆದ್ಬಿಟ್ರು. ನಮಗೂ ಅದು ನೋಡ್ಬಿಟ್ಟು ಖುಷಿ ಖುಷಿ. ಕನ್ನಡ ಈ ಕಮಲಾಪುರದಲ್ಲಿ ಕೇಟಿ ಕುಡಿದ ನಾಲ್ಕಣಿಗೆ ಒಂದು ಕೇಟಿ, ಅವಾಗ ಈಗಂತೂ ಜಾಸ್ತಿ ಅಲ್ಲ, ನಾಲ್ಕಣಿಗೆ ಒಂದು ಕೇಟಿ, ನಾಲ್ಕಣಿಗೆ ಒಂದು ಇಡ್ಲಿ, ನಾಲ್ಕಣಿಗೆ ಒಂದು ಪೂರಿ, ನಾಲ್ಕಣಿಗೆ ಒಂದು ಮಿರ್ಚಿ. 4 ಇಡ್ಲಿ ತಿಂದು ಒಂದು ಟೀ ಕುಡಿದ್ಬಿಟ್ರೆ, ಒಂದು ಕೇಟಿ ಕುಡಿದ್ಬಿಟ್ರೆ 1.25 ರೂಪಾಯಿ ಕಲರ್ಸ್ ಟಿಫನ್. ಅಲ್ಲಿ ಕೂತ್ಕೊಂಡು ಕನ್ನಡ ವಿಶ್ವವಿದ್ಯಾಲಯ ಮುಳುಗೋಯ್ತು ಮುಳುಗೋಯ್ತು ಅಂತ ನಾವು ಖುಷಿ ಪಡ್ತಿದ್ವಿ. ಮಾರನೇ ದಿವಸ ಕಂಬಾರರು ಪತ್ರಿಕೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ನಮಗೆ ಇವತ್ತಿಗೂ ಕೂಡ ರೋಮಾಂಚನ. ಮುಳುಗಿದ್ದು ಕನ್ನಡ ವಿಶ್ವವಿದ್ಯಾನಿಲಯ ಅಲ್ಲ, ಕಲ್ಲಿನ ಕಟ್ಟಡ. ಇದು ನಮ್ಮ ಕಣ್ಣನ್ನು ತೆರೆಸಿತು, ನಮ್ಮ ಕಣ್ಣನ್ನು ತೆರೆಸಿತು. ಅರೆ, ಕನ್ನಡ ವಿಶ್ವವಿದ್ಯಾಲಯ ಮುಳುಗೋರು ನಾವು ಹೆಂಗೆ ಮಾತಲ್ಲಿದ್ವಲ್ಲ, ನಾವು ಉದ್ಯೋಗಿಗಳಲ್ವಾ? ನಮಗಿದ್ದಂಥ ಪ್ರಜ್ಞೆ, ಕಂಬಾರಿಗಿದ್ದಂಥ ತಿಳುವಳಿಕೆ ಎಷ್ಟು ಉತ್ತರ ದಕ್ಷಿಣ. ನಾವೇ ಹೇಳ್ತೀವಿ ನಮ್ಮ ವಿಶ್ವವಿದ್ಯಾಲಯ ಮುಳುಗೋಯ್ತು ಅಂತ ನಾವು ಉಳಿದಿದ್ವಿ.
ಕಂಬಾರರಿಗೆ ಯಾವ ಬಗೆಯ ಒಂದು ಕನಸಿತ್ತು ಅನ್ನೋದು ಆ ಪತ್ರಿಕೆ ಬಂದಂಥ ಸ್ಟೇಟ್ಮೆಂಟು ಬಹಳ ಸಣ್ಣದಿರ್ಬೋದು, ಬಟ್ ಅದರ ಉದ್ದೇಶ, ಅದರ ಹಿತಾಸಕ್ತಿ ಬಹಳ ದೊಡ್ಡದು. ಆಮೇಲೆ ನಮ್ಮ ಎಸ್ ಎಸ್ ಒಡೆಯರ್ ಕಮಿಟಿ ಏನು ಪ್ರಪೋಸ್ ಮಾಡ್ತಂದ್ರೆ, ಈ ಕಮಿಟಿ ವರದಿ ಒಳಗಡೆ ಎರಡು ಕಡೆ ಜಾಗ ಹುಡುಕಿರ್ತದೆ ಅದು. ಒಂದು ಇದು ವಿದ್ಯಾರಣ್ಯ, ಆಮೇಲೆ ಕಂಬಾರ ಹೆಸರಿಟ್ಟಿದ್ದಿಲ್ಲಿ ವಿದ್ಯಾರಣ್ಯ, ತ್ರಿಪದಿ, ಕೂಡಲ ಸಂಗಮ ಮತ್ತೆ ಕ್ರಿಯಾಶಕ್ತಿ ಅಂತ ಇದೆಯಲ್ಲ, ಅದಕ್ಕೆ ಮೊದಲಿಗೆ ರಗಳೆ ಅಂತ ಹೆಸರನ್ನು ಸೂಚಿಸಿದ್ರು ಕಂಬಾರರು. ಆಮೇಲೆ ದೊಡ್ಡ ರಗಳೆ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಹೆಸರನ್ನ ವಾಪಸ್ ತಗೊಂಡು ಕ್ರಿಯಾಶಕ್ತಿ ಅಂತ ಇಟ್ಟಿದ್ದಾರೆ. ಬಟ್ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಗೊತ್ತು ಎಷ್ಟು ಬಗೆಯ ರಗಳೆ ಇರ್ತವೆ. ಅದು ಪದದಲ್ಲಿ ಕ್ರಿಯಾಶಕ್ತಿ ಇದ್ರೂ ಕೂಡ ರಗಳೆ ಅಂತ ಅದು ವಾಪಸ್ ತಗೊಂಡ್ರು. ಈ ಭೂಮಿಯನ್ನು ಹುಡುಕಿತ್ತು. ಜೊತೆಗೆ ಈಗ ವಿರೂಪಾಪುರ ಗಡ್ಡೆ ಅಂತ ಇದೆಯಲ್ಲ, ಅಂದ್ರೆ ಇದು ಆ ಕಡೆಗೆ ಅಲ್ಲೂ ಕೂಡ ಸೂಚಿಸಿತ್ತು ಭೂಮಿ. ಅದು ಏನೋ ಪುಣ್ಯಕ್ಕೆ ಅದು ಭೂಮಿಯ ವ್ಯಾಪ್ತಿ ಕಡಿಮೆ ಆಗುತ್ತೆ ಅಂತ ಇಲ್ಲಿ ಬಂದು ಸೇರ್ಕೊಂಡಿದ್ವಿ. ಅಲ್ಲಿದ್ದಿದ್ರೆ ನಾವು ಫಾರಿನರ್ ಆಗಿ ಇಂಥೊಂದು ವಿಶ್ವವಿದ್ಯಾಲಯನ, ಇಷ್ಟು ಹಸರಾದ ವಿಶ್ವವಿದ್ಯಾಲಯನ ನಾವು ಕಾಣ್ತಿದ್ವಿ ಎಲ್ಲ ಗೊತ್ತಿಲ್ಲ. ಆಮೇಲೆ ನಮ್ಮ ವಿಶ್ವವಿದ್ಯಾಲಯ ಮತ್ತು ಕಂಬಾರರ ಸಾಂಘಿಕವಾದ ಕನಸು ಅಂತ ಹೇಳ್ತಿದ್ದೀನಿ. ಅವರ ಸೃಷ್ಟಿಸಿದ ಹಾದಿ ಇತ್ತಲ್ಲ, ಅದು ಸಾಂಘಿಕವಾದದ್ದು. ನಮ್ಮ ರಮೇಶ್ ಅವರ ಮಾತುಗಳನ್ನು ಹೇಳಿದರು. ಒಡ್ಡೋಲಗ ಪ್ರತಿದಿನ ಕನ್ನಡ ವಿಶ್ವವಿದ್ಯಾಲಯದ ಬೆಳಗಿನ ಅವಧಿಯಲ್ಲೇನೆ ಒಡ್ಡೋಲಗ ಅಂದ್ರೆ ಒಡ್ಡೋಲಗ ಅಂತ ಪದ ಇದ್ರೂ ಕೂಡ ಒಂದು ಪ್ರಜಾಪ್ರಭುತ್ವ ಮಾದರಿ ಡಿಸ್ಕಷನ್ ನಡೀತಾ ಇತ್ತಲ್ಲಿ. ಅದರಲ್ಲಿ ಭಾಗವಹಿಸ್ತಿದ್ದಂಥವರು ಅನೇಕರು ರಿಟೈರ್ಡ್ ಆಗಿದ್ದಾರೆ. ರಾಮನ್ ಸರ್ ಅವರು ಬೆಳಗಿನ ಉದ್ಘಾಟನೆ ಸೆಷನ್ ಇದ್ರು. ಅವರು ಆ ಒಡ್ಡೋಲಗದಲ್ಲಿ ಕ್ರಿಯಾತ್ಮಕ ಭಾಗವಹಿಸಿದ್ರು. ಕನ್ನಡ ವಿಶ್ವವಿದ್ಯಾಲಯವನ್ನು ಹೆಂಗೆ ಕಟ್ಟಬೇಕು, ಶೈಕ್ಷಣಿಕವಾಗಿ ಅದನ್ನು ಅಭಿವೃದ್ಧಿಪಡಿಸೋದು ಹೇಗೆ, ಆಡಳಿತಾತ್ಮಕವಾಗಿ ಡೆವಲಪ್ ಮಾಡೋದು ಹೇಗೆ, ಇಂಥ ಅನೇಕ ಚರ್ಚೆಗಳನ್ನು ಅಲ್ಲಿ ಮಾಡ್ತಾಯಿದ್ರು. ಮತ್ತು ಕನ್ನಡ ವಿಶ್ವವಿದ್ಯಾಲಯದ ಸಕಲ ಪುರಾತನರ ಒಂದು ಐದಾರು ಹೆಸರುಗಳನ್ನ ಹೇಳಿದರೆ ತಾವ್ಯಾರು ತಪ್ಪು ಭಾವಿಸೋದಿಲ್ಲ. ಯಾಕಂದ್ರೆ ನಾವು ಸಕಲ ಪುರಾತನರನ್ನೇ ಆಗಿ ಹೇಳ್ಕೊಂಡಿದ್ರೆ ನಮಗಾದರೂ ಹೆಂಗೆ ಮನಸ್ಸು ತಡೀತದೆ. ಆ ವೀರೇಶ್ ಬಡಿಗೇರವರು, ನಾನು, ಶಿವರೆಡ್ಡಿಯವರು, ಮಲ್ಲಿಕಾರ್ಜುನ ಮಣನೂರವರು, ಪ್ರೊಫೆಸರ್ ವೆಂಕಟೇಶ್ ಇಂದ್ವಾಡಿಯವರು, ಆಮೇಲೆ ನಾಗ ಪುಷ್ಪಲತಾ ನಮ್ಮಲ್ಲಿ ಚಲುವರಾಜ್ ಇದಾರಲ್ಲ ಅವರ ಮನೆಯವರು, ಆಮೇಲೆ ಮಮತಾ ಜಿ ಸಾಗರ್ ಅವರು, ಪ್ರತಿಭಾ ನಂದಕುಮಾರ್ ಅವರು, ಗಣೇಶ್ ಅಮೀನಗಡ ಈಗ ಪ್ರಜಾವಾಣಿಯಲ್ಲಿ ಇದರಲ್ಲಿ ಇದ್ದಾರೆ, ಇಲ್ಲಿ ಮೈಸೂರಲ್ಲಿ, ಪ್ರಕಾಶ್ ಗರುಡ್ ಅವರು, ಅವರ ರಂಗಕರ್ಮಿ, ಬಹಳ ಒಳ್ಳೆ ರಂಗಕರ್ಮಿ, ಅವರು ಮೊದಲ ಬ್ಯಾಚಿನ PhD student. ಮತ್ತು ಬಂಜಿಗೆರೆವರು ಒಂದು ಮಾತನ್ನು ಹೇಳಿದರು, ಈ ಅನೌಪಚಾರಿಕ ಮಾದರಿಯಲ್ಲಿ ಮಾರ್ಗದರ್ಶಕರನ್ನ ಕಂಬಾರರು ನೇಮಿಸ್ತಾ ಇದ್ರಂತ. ನಿಜ. KV Subbanna ಅವರು PhD guide. Prakash Garud ಅವರಿಗೆ PhD ಮಾರ್ಗದರ್ಶಕರು ಯಾರಂದ್ರೆ KV Subbanna. ಅವರ ವಿದ್ವತ್ತನ್ನು ಕಂಬಾರರು ಗೌರವಿಸಿ ಅದನ್ನು ಕನ್ನಡ ವಿಶ್ವವಿದ್ಯಾಲಯ ಕಟ್ಟಲಿಕ್ಕೆ ಅದನ್ನು ಬಳಸ್ಕೊಂಡ್ರು. UGC ಇವತ್ತು ಅದನ್ನು ಒಪ್ಪಲ್ಲ. ಮತ್ತು ನಮ್ಮ ಯುವ ತರುಣ ಸಂಶೋಧಕರಿಗೆ ಒಂದು ಈ ಕಳೆದು ಹೋದ ಒಳ್ಳೆಯ ಅನುಭವವನ್ನು ನಿಮ್ಗೆ ಶೇರ್ ಮಾಡೋದಾದರೆ, ಈಗ UGCಯ ನಿಯಮಾನುಸಾರ PhD course ವರ್ಕನ್ನು ತರ್ತಾ ಇದೆ. ನಿಮಗೆ 24 ದಿವಸನೋ UGC ಪ್ರಕಾರ ಅದು 6 ತಿಂಗಳ ಕೋರ್ಸ್, ಅದು ಇಡಿಯಾಗಿ 6 ತಿಂಗಳ ಕೋರ್ಸು. ನಮಗೆ ಅಡ್ಮಿಷನ್ ಆದ ತಕ್ಷಣವೇ ಸಂಶೋಧನಾ ಕಮ್ಮಟ ಅಂತ ಕರೀತಿದ್ರು. ಮೋಸ್ಟ್ಲಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ 92ನೇ ಇಸ್ವಿಯಲ್ಲೇ ಆರಂಭವಾಗಿದ್ದು. ನಮ್ಮ ಮೊದಲನೇ ಬ್ಯಾಚಿನ PhD students ನಾವೆಲ್ಲ. ಸಂಶೋಧನಾ ಕಮ್ಮಟದ ನಿರ್ದೇಶಕರು ಚಿದಾನಂದ ಮೂರ್ತಿಯವರು. ಆ ಒಂದು 5-6 ದಿವಸದ ಕಮ್ಮಟ ನಡೀತು. ನಮಗೆ ಇನ್ನೂ ಆಗ್ತಾನೆ MA ಮುಗಿಸಿ ಬಂದಿದ್ದು ನಾನು. ಇನ್ನು ಉಳಿದಂಥವ್ರು ಸ್ವಲ್ಪ ಹಿರಿಯರಿದ್ದರು, ವೀರೇಶ್ ಬಡಿಗೇರವರು, ಪ್ರಕಾಶ್ ಗರುಡ ಅವರು ನನಗಿಂತ ಸ್ವಲ್ಪ ಹಿರಿಯರು. ಹಾಗಾಗಿ ಅಲ್ಲಿ ಏನು ಡಿಸ್ಕಷನ್ ನಡೀತು ನನಗೆ ಅಷ್ಟು ನೆನಪಿಲ್ಲ. ನೆನಪಿರೋದು ಯಾವುದು ಅಂತಂದರೆ, ನಮ್ಮನ್ನು ಆ ಕಾಲದಲ್ಲಿ ಮತ್ತು ಈಗಲೂ ಕೂಡ ಹೊಸಪೇಟೆಯಲ್ಲಿ ಪ್ರತಿಷ್ಠಿತ ಹೋಟ್ಲಾಗಿರ್ತಕ್ಕಂತಹ ಮಲ್ಲಿಗೆ ಹೋಟ್ಲಲ್ಲಿ ಉಳಿಸಿದ್ರು. ನಮ್ಮ ಖರ್ಚಲ್ಲ, ಕನ್ನಡ ವಿಶ್ವವಿದ್ಯಾಲಯದ ಖರ್ಚಲ್ಲಿ. ನೀವು ಯಾರು ಇದನ್ನು ಕೇಳಲ್ಲ ಅಂತ ಹೇಳ್ಬಿಟ್ಟು ಧೈರ್ಯದಿಂದ ಹೇಳ್ತಿದ್ದೀನಿ ನಾನು. ಮತ್ತು ಹಂಪಿಗೂ ಹೊಸಪೇಟೆಗೂ KSTDC ಬಸ್ಸಲ್ಲಿ ಓಡಾಡಿಸ್ತಾ ಇದ್ರು. ನಾವು ಬಹಳ ಗ್ರಾಮೀಣ ಏರಿಯಿಂದ ಬಂದವರು. ನಾನು ಮಲ್ಲಿಕಾರ್ಜುನ ಅಣ್ಣನವರವರು ಪಕ್ಕ ಹಳ್ಳಿಗರು. ಈ ಮಮತಾ ಜಿ ಸಾಗರ್ ಮತ್ತು ಪ್ರತಿಭಾನಂದ ಕುಮಾರ್, OL Nagabhushana ಸ್ವಾಮಿಯವರೆಲ್ಲ ರಾತ್ರಿ ಊಟ ಮಾಡೋ ಹೊರಗಡೆ ಹಿಂಗೆ ಕೂರ್ತಿದ್ವಿ, ಮಲ್ಲಿಗೆ ಹೋಟ್ಲ ಹೊರಗಡೆ ಕೂರ್ಲಿಕ್ಕಿತ್ತು. ಅಲ್ಲಿ ಅವರು ಇದು ಟೊಮೆಟೊ ಸೂಪ್ ಆರ್ಡರ್ ಕೊಟ್ಟು ಕುಡಿತಾ ಇರೋರು. ನಾವು ಹೋಗ್ಬಿಟ್ಟು ಅದ್ರ ಹೆಸರು ಗೊತ್ತಿಲ್ಲ ಟೊಮೆಟೊ ಸೂಪ್, ನನಗೂ ಮನೆಯವ್ರಿಗೂ ಊಟ ಕೊಡ್ರಿ ಅನ್ನೋದು. ಅವಾಗ ಊಟ ಇತ್ತು, ಅವ್ರು ಅನ್ನ ಸಾರು ಚಪಾತಿ ಕೊಡೋರು. ಅದನ್ನ ಕೊಡ್ಲಿಲ್ಲ ನಾನು, ನಾಳೆ ಬೇಗ ಹೋಗೋಣ, ನಾಳೆ ಬೇಗ ಊಟ ಕೊಡ್ರಿ ನಾನು, ಅನ್ನ ಸಾರು ಚಪಾತಿ ಕೊಡೋರು. ಅವರಿಬ್ಬರು 3 ಜನ ಅಲ್ಲಿ ಟೊಮೆಟೊ ಸೂಪ್, ನಮಗೂ ಕೊನೆಗೂ ಟೊಮೆಟೊ ಸೂಪ್ ಸಿಗಲಿಲ್ಲ. ಮತ್ತು ಅಲ್ಲಿ ಎಂಥ ಡಿಸ್ಕಷನ್ ನಡೀತು ಅನ್ನೋದು ವೀರೇಶ್ ಬಡಿಗರ್ ನೆನಪಿದೆ ಅಂತ ಕಾಣಿಸ್ತದೆ. ಕೊನೆ ದಿವಸ ವೀರೇಶ್ ಬಡಿಗರ್ ಅವರೇ ಆಕಾಶವಾಣಿ ಕರ್ಕೊಂಡು ಹೋದ್ರು. ಆಕಾಶವಾಣಿ ಇಂಟ್ರು, ನಮಗೇನು ಪ್ರಶ್ನೆಗಳು ನಂಗೆ ನೆನಪಿಲ್ಲ. ಚಿದಾನಂದ ಮೂರ್ತಿ ಅವರು ಮಾತಾಡಿದರು. ಆಮೇಲೆ ತಾರಾನಾಥ್ ಅವರು ಇದ್ರು ಕೊನೆಯ ದಿವಸದಲ್ಲಿ. ತಾರಾನಾಥ್ ಅವರು ಇನಿಷಿಯಲ್ ಏನು? NS Taranath ಅವರು ಆಕಾಶವಾಣಿ ಹಾಸ್ಪಿಟಲ್ ಮಾತಾಡಿದ್ದು ಕೆಲವು ಮಾತುಗಳು ನಂಗೆ ನೆನಪಿದೆ. ಈ ಸಂಶೋಧನಾ ಕಮ್ಮಟ 5 ದಿವಸ ನಡೀತು. ನಾವು ಅವರಿಗೆ ಸಂಶೋಧನಾ ಮಾರ್ಗದರ್ಶನ ಹೇಳಿಕೊಟ್ಟಿದ್ವಿ. ಅವರು ಕೇಳುತ್ತಿದ್ದ ಪ್ರಶ್ನೆಗಳು ಎಷ್ಟು ಗಂಭೀರವಾಗಿತ್ತು ಅಂದರೆ, ಒಂದು ತರಗತಿಯಲ್ಲಿ ನೂರಾರು ಹತ್ತಾರು ಪ್ರಶ್ನೆಗಳನ್ನು ಕೇಳುತ್ತಿದ್ರು. ಆ ಪ್ರಶ್ನೆಗಳಿಗೆ ಉತ್ತರ ಹೇಳೋದಕ್ಕೆ ಕಷ್ಟ ಆಯ್ತು. ನಾನಂತೂ ಒಂದು ಪ್ರಶ್ನೆನೇ ಕೇಳಿರಲಿಲ್ಲ. ಆ ತಾನೇ ಮುಗಿಸಿ ಬಂದಿದ್ದೆ. ಅವಾಗ ಅಬ್ಬಬ್ಬ ಹಿಂಗೂ ಕೂಡ ಹೇಳ್ಬೋದಲ್ಲ ಅಂತ ಅನಿಸಿತ್ತು. ಚಿದಾನಂದ ಮೂರ್ತಿಯವರು ನಾವು ಓದಿ ನೋಟ್ಸ್ ಮಾಡ್ಕೊಳ್ಳಿಕ್ಕೆ ಪಟ್ಟಿಕೆ ಮೆಥಡ್ ಇತ್ತು ಹಿಂದೆ. ಈಗೆಲ್ಲ ಕಂಪ್ಯೂಟರ್ ಲ್ಯಾಪ್ಟಾಪ್ ಬಂದಿರೋದ್ರಿಂದ ಪಟ್ಟಿಕೆನಿಲ್ಲ ಬಟ್ಟಿಕೆನಿಲ್ಲ. ಪಟ್ಟಿಕೆ ಹೆಂಗೆ ಹರಿಬೇಕು, ಯಾವ ಪೇಪರ್ದಾಗ ಹೋಗಿ ಎಷ್ಟು ಕಟ್ ಮಾಡ್ಬೇಕಂತ ಹೇಳ್ಬಿಟ್ಟು ಅವರು ನಮ್ಗೆ ಹೇಳ್ತಾಯಿದ್ರು. ಹಂಪಿಲಿದ್ದಾಗಲೇ ಪ್ರತಿದಿನ ಬುಧವಾರ ಮಧ್ಯಾಹ್ನ 3 ಗಂಟೆಯ ನಂತರ ಮಂಟಪ ಅಂದ್ಬಿಟ್ಟು ಒಂದು ಡಿಸ್ಕಷನ್. ಅದರಲ್ಲಿ ನಮ್ಮ ಹಿರಿಯ ಪ್ರಾಧ್ಯಾಪಕರು ಮಾತಾಡ್ತಿದ್ರು. ಕೀರಮ್ಮ ಅವರು, ಆಮೇಲೆ ತೆಲುಗಾವಿ ಸರ್ ಅವರು, ಶ್ರೀನಿವಾಸರಾಜ್ ಸರ್ ಅವರು ಎಲ್ಲರೂ ಮಾತಾಡ್ತಿದ್ರು. ಜೊತೆಗೆ ನಮಗೂ ಕೂಡ ಅವಕಾಶಗಳು ಬರ್ತಾ ಇತ್ತು. ಅಶೋಕ್ ಅವರು ಮಾತಾಡಿದ್ದಾರೆ, ನಾನು ಮಾತಾಡಿದ್ದೇನೆ. ಯಾವುದೋ ಒಂದು ಡಿಸ್ಕಷನ್ನಲ್ಲಿ ಕಿರಮ್ ನಾಗರಾಜ್ ಅವರಿಗೂ ಮತ್ತು ಲಕ್ಷ್ಮಣ್ ತೆಲಗವರಿಗೂ ಪೈಪೋಟಿ ಬಿದ್ದುಬಿಡ್ತು, ವಾಗ್ವಾದ. ಲಕ್ಷ್ಮಣ್ ತೆಲಗವರಿಗೆ ಸಿಟ್ಟು ಬಂದ್ಬಿಡ್ತು. ಅವರು ಮುಂದೆ ಅವ್ರು ಕೂತಿದ್ರಲ್ಲ, ಕುರ್ಚಿ ಮುಂದ್ಗಡೆ ಖಾಲಿ ಇತ್ತು. ಲಕ್ಷ್ಮಣ್ ತೆಲಗ ಅವರು ಟಕ್ ಅಂತ ಎದ್ಬಿಟ್ರು, ಎತ್ತರ ಬೇರೆ ಇದ್ರು ಅವರು. ನಮಸ್ಕಾರ, ನಾನು ಬರುತ್ತೇನೆ ಅಂತ ಹೇಳ್ಬಿಟ್ಟು ಮುಂದ್ಗಡೆ ಚೇರದ ತೆಗೆದಿಟ್ಟು ಹೊರಗಡೆ ಹೋದ್ರು. ಲೈಟಾಗಿ ಕಿಂಗ್ ಸಿಗರೇಟ್ ಸೇರ್ತಾ ಇದ್ರು. ಅಲ್ಲಿ ಹೊರಗಡೆ ಹಂಪಣ್ಣ ಅಂತಲೇನೋ ಒಂದು ಪೆಟ್ಟಿಗೆ ಅಂಗಡಿ ಇಟ್ಕೊಂಡಿದ್ದ. ಅಲ್ಲಿದ್ದಂಥ ಕಿಂಗ್ ಸಿಗರೇಟು ಮತ್ತು ಬರ್ಕ್ಲಿ ಫಿಲ್ಟರ್ ಸಿಗರೇಟಿನ ಬಹುತೇಕ ಗ್ರಾಹಕರು ಕನ್ನಡ ವಿಶ್ವವಿದ್ಯಾಲಯದ ಉದ್ಯೋಗಿಗಳು ಎಂಬುದು ಒಂದು ಮಾಹಿತಿ ಇದೆ. ಅದ್ರ ಬಗ್ಗೆ ಯಾರಾದರೂ ಮುಂದೆ ಸಂಶೋಧನೆ ಮಾಡ್ಬೋದು. ಪ್ರತಿ ಬುಧವಾರ ನಡೆಯುತ್ತಿದ್ದಂಥ ಮಂಟಪ ಅಂತ ಏನಿತ್ತಲ್ಲ, ಪ್ರತಿ ಬುಧವಾರ ಮಧ್ಯಾಹ್ನ ಏನು 3 ಗಂಟೆಗಿತ್ತು. ಕಂಬಾರರಿಗೆ ಮತ್ತು ಚಂದ್ರಶೇಖರ್ ಮತ್ತು ಕೆ.ವಿ. ನಾರಾಯಣ ಅವರಿಗೆ ಮತ್ತು ಇದ್ದಂಥ ಉಳಿದಂಥವರಿಗೆ ಆ ಕನ್ನಡ ವಿಶ್ವವಿದ್ಯಾಲಯ ಕಟ್ಟಲಿಕ್ಕೆ ಹೊಸ ಹಾದಿಯನ್ನು ಸೃಷ್ಟಿಸಿದ್ರು. ಹೇಗೆ ಅಂತ ಕೇಳಿದ್ರೆ, ಈ ನಮ್ಮ ಈ ನವರಂಗ ಇದೆಯಲ್ಲ, ನವರಂಗನ ಇನ್ನೂ ಫೌಂಡೇಶನ್ ಹಾಕ್ತಿದ್ರು. 2-3 ದಿನ ಅಲ್ಲಿ ಕೂತು ಡಿಸ್ಕಷನ್ ಮಾಡಿದ್ವಿ. ಅಲ್ರಿ ವೀರೇಶ್ ಬಡಿಗೇರ್ ಅವರೇ, ಹ್ಞೂ ಅಂದ್ರೆ ಏನು ಹೇಳಿದ್ರು ಹ್ಞೂ ಅಂದ್ರೆ ನೀವು ಬಸ್ಸಲ್ಲಿ ಬಂದ್ಬಿಟ್ಟು ಅಲ್ಲಿ ನವರಂಗದಲ್ಲಿ ಕೂತ್ಬಿಟ್ಟು ಮಧ್ಯಾಹ್ನ ಡಿಸ್ಕಷನ್ ಮಾಡ್ತಿದ್ವಿ. ನಾನು KVN ಅವರಿಗೆ ಅದೇ ಎಷ್ಟೋ ವರ್ಷ ಆದ್ಮೇಲೆ ಕೇಳಿದೆ, ಅಲ್ಲ ಸರ್ ಅಂತ ಬಿಸಿಲಲ್ಲಿ ಕರ್ಕೊಂಡು ಡಿಸ್ಕಷನ್ ಮಾಡಿಸ್ತಿರಲ್ಲ ಯಾಕೆ ಅಂತ. ಅಂದರೆ KVN ಜೊತೆಯಲ್ಲಿ ಭಾಳ ಸಲುಗೆಯಿಂದ ಮಾತಾಡುವ ಒಂದು ಏನು ಕಾಲಾವಕಾಶ ಬಂದಾಗ ಕೇಳಿದೆ. ಅವ್ರು ಹೇಳಿದ್ರು, ಇಲ್ಲ ಅದು ಬರಡು ಭೂಮಿ ಆಗಿತ್ತು. ನಮ್ಮ ರಮೇಶ್ ಅವರು ವಿ ಸರ್ ಹೇಳಿದಾಗೆ ಇಲ್ಲಿ ಉಸಿರಾಡಕ್ಕೂ ಆಗ್ತಿರಲಿಲ್ಲ, ಆ ಥರದ್ದು ಭೂಮಿ ಇದು. ಈಗಾದ್ರೂ ಮರಗಿಡಗಳು ಹೊರಗಿನ ಜನ ಕಡಿದಲೆ ಒಂದು, ಮತ್ತು ಕನ್ನಡ ವಿಶ್ವವಿದ್ಯಾಲಯದ ಕಂಬಾರರ ಕನಸಿನ ಭಾಗವಾಗಿ ನೆಟ್ಟ ಮರಗಳು, ಇವೆರಡರಿಂದ ಗ್ರೀನಿಶ್ ಇವತ್ತು ಬಹಳ ಹಸಿರು ಹಚ್ಚ ಹಸಿರಾಗಿದೆ. ಬಟ್ ಅಲ್ಲಿ ನೆರಳಿರಲಿಲ್ಲ ಯಾಕೆ ಅಂತ ಕೇಳಿದಾಗ ಕೆ.ವಿ. ನಾರಾಯಣ ಹೇಳಿದ್ರು, ಕಂಬಾರರಿಗೆ ಈ ಬರಡು ಭೂಮಿ ಇದೆ ಅಂತ ಉದ್ಯೋಗಿಗಳಿಗೆ ಅನ್ನಿಸ್ಬಾರ್ದು. ಅಲ್ಲಿಗೆ ಆಗಾಗ ಹೋಗಿ ಬರ್ತಿದ್ರೆ ಈ ಭೂಮಿಯ ಮೇಲೆ ಈ ಜಾಗದ ಬಗೆಗೆ ಒಂದು ಭಾವನಾತ್ಮಕವಾದ ಸಂಬಂಧ ಬೆಳಲಿ ಅನ್ನೋ ದೂರ ಆಲೋಚನೆ ಇಟ್ಕೊಂಡು ಅಲ್ಲಿ ಬರ್ತಿದ್ವಿ, ಆ ಕಾರಣಕ್ಕಾಗಿ ಅಂತ ಹೇಳಿದ್ರು. ಕಂಬಾರರಿಗೆ ಎಷ್ಟು ದೂರಗಾಮಿ ಆಲೋಚನೆ ಇತ್ತು. ಮತ್ತು ನಮಗೆ ಯಾವುದನ್ನು ಹೇರ್ಲಿಲ್ಲ ಅವರು. ಹಿಂಗೆ ಇರಬೇಕು, ಹಿಂಗೆ ಓದಬೇಕು, ಹಿಂಗೆ ಆಲೋಚನೆ ಮಾಡಬೇಕು ಅಂತ ಹೇರಲಿಲ್ಲ. ನಮಗೆ ಆಶ್ಚರ್ಯ ಆಗ್ತದೆ, 92ನೇ ಇಸ್ವಿಯಲ್ಲಿ ಬಾಬ್ರಿ ಮಸೀದಿಯನ್ನ ಧ್ವಂಸ ಮಾಡಿದಾಗ ನಮ್ಮ ವಿಶ್ವವಿದ್ಯಾಲಯದ ಅನೇಕ ಉದ್ಯೋಗಿಗಳು ಅದನ್ನು ವಿರೋಧಿಸಿ ಪತ್ರಿಕೆ ಹೇಳಿಕೆಯನ್ನು ಕೊಟ್ಟಿದ್ವಿ. 16 ಜನ ನಾವು ಸಹಿ ಹಾಕಿದ್ವಿ. ಅನಂತರದಲ್ಲಿ ಆ ಬಗೆಯ ಒಂದು ಪಬ್ಲಿಕ್ ಇಶ್ಯೂಗೆ ನಾವು ರಿಯಾಕ್ಟ್ ಮಾಡಿದ್ದು ಜೆಹನಾಬಾದ್ ದುರಂತ. ಜೆಹನಾಬಾದ್ ದುರಂತ I think Bihar Orissa ಇರಬೇಕು. ಅಲ್ಲಿ ಸುಮಾರು 11 ಜನನ 20 ಜನ ದಲಿತರನ್ನ ಹಲ್ಲೆ ಮಾಡಿದಾಗ ನಾನು, ಚಂದ್ರ ಪೂಜಾರ್ ಅವರು, TP Vijay ಅವರು, ಒಂದು 8-10 ಜನ ಆ ಜೆಹನಾಬಾದ್ ದುರಂತವನ್ನು ವಿರೋಧಿಸುವಂಥ ಸ್ಟೇಟ್ಮೆಂಟ್ ಕೊಟ್ಟಿದ್ವಿ. ಮತ್ತು ಮಹಾಚೈತ್ರ ಪುಸ್ತಕವನ್ನು ನಿಷೇಧ ಮಾಡಿದಾಗ, ಧರ್ಮಕಾರಣನ ನಿಷೇಧ ಮಾಡಿದಾಗ ಹೊಸಪೇಟೆಯಲ್ಲಿ ಸ್ಟ್ರೈಕ್ ಮಾಡಿದೇವ್ರು ನಾವು. ಎಲ್ಲಿಂದ ಅಂತ ನೆನಪಿಲ್ಲ, ತಾಲೂಕು ಆಫೀಸಲ್ಲಿ ಹೋಗಿ ಆ ಮೆಮೊರಾಂಡಮ್ ಅನ್ನು ಓದಿ ಕೊಟ್ವಿ. ನಾನೊಂದು ಹಾಡು ಕೂಡ ಹೇಳಿದ್ದೆ. ಟಿ.ಎಸ್. ಸತ್ಯನಾಥ್ ಅಂತವರು ಕೂಡ ಬೀದಿಗಿಳಿದ್ರು, ನೆನಪಿರಲಿ ನಿಮಗೆ. ಟಿ.ಎಸ್. ಸತ್ಯನಾಥ್ ಅಂತವರು ನಮ್ಮ ಶಾರ್ಪ್ ಥಿಂಕಿಂಗ್, ಅವರ ಜಾನಪದ ಕೆಲವು ಮುಖಗಳು ನಮ್ಮ ಲೈಬ್ರರಿಯಲ್ಲಿ ಒಂದೇ ಒಂದು ಪ್ರತಿ ಇದೆ, ಅನೇಕ ವಿದ್ವಾಂಸರು ಅವರ ಕೃತಿಯನ್ನು ಓದಿರ್ಬೋದು. ಅಂತಹ ಸತ್ಯನಾಥ್ ಅವರನ್ನು ಕೂಡ ಚಳುವಳಿಗಿಳಿಸುವಂಥ ಒಂದು ಪ್ರಜಾಸತ್ತಾತ್ಮಕವಾದ ಆಶಯ ಹೋರಾಟದ ಭಾವನೆಗಳನ್ನು ಕಂಬಾರರು ನಮ್ಮಲ್ಲಿ ಬಿತ್ತಿದ್ರು ಅನ್ನೋದು ಬಹಳ ದೊಡ್ಡ ಒಂದು ಬೆಳವಣಿಗೆ ಅಂತ ನಾನು ಭಾವಿಸ್ತೀನಿ. ಆಮೇಲೆ ಇಲ್ಲಿ ದಿನಮಾತು ಅಂತಿತ್ತು. ದಿನಮಾತು ಈ ಹೊಸ ಕ್ಯಾಂಪಸ್ಸಲ್ಲಿ ಶುರುವಾಯಿತು. ನಾನು ಒಂದು 8-10 ತಿಂಗಳು ಇಲ್ಲಿ PhDಗೆ ಆಂತರಿಕ ವಿದ್ಯಾರ್ಥಿಯಾಗಿ ಬಂದವನು, ಇಷ್ಟ ಇಲ್ಲದೆ ಜೂನಿಯರ್ ಕಾಲೇಜ್ ಕುದುರೆಮುಖದಲ್ಲಿ 8 ತಿಂಗಳು ಕೆಲಸ ಮಾಡಿ ಮತ್ತೆ ಇಲ್ಲಿಗೆ ಹಂಗಾಮಿ ಉಪನ್ಯಾಸಕನಾಗಿ ಬಂದು 2 ವರ್ಷ ಹಂಗಾಮಿಯಲ್ಲಿದ್ದು 96ರ ಆಗಸ್ಟ್ ತಿಂಗಳ ಕೊನೆಯಲ್ಲಿ ನಾನು ಕಾಯಂ ಉಪನ್ಯಾಸಕನಾದೆ. ಆ ಅವಧಿಯಲ್ಲಿ 94ರಿಂದ 98ರವರೆಗೆ ಸುಮಾರು 4 ವರ್ಷಗಳ ಅವಧಿಯಲ್ಲಿ ನಿರಂತರವಾಗಿ ದಿನಮಾತು ಅಂತ ನಡೀತಿತ್ತು. ಅಲ್ಲಿ ನಾವೆಲ್ಲರೂ ಕೂಡ ಒಂದೊಂದು ಸಬ್ಜೆಕ್ಟ್ ಮೇಲೆ ಮಾತಾಡ್ತಿದ್ವಿ. ಆ ಸಮಯದಲ್ಲಿ ನಮ್ಮ VC ಅವರು ಏನು ಹೇಳಿದ್ರಲ್ಲ, ಎಳೆಯ ಪಂಡಿತರು ಅಂತ ಕರೀತಿದ್ರು ಅಂತ ಕಂಬಾರರು, ಕೆಲವು ಸಲ ಕಿರಿಯ ಪಂಡಿತರು ಅಂತಲೂ ಕೂಡ ಕರೀತಿದ್ರು. ಬಹುಶಃ ಕಿರಿಯ ಪಂಡಿತರು ಅಂತಾನೆ ಕರೀತಿದ್ರು ಅಂತ ಕಾಣ್ತದೆ ಜಾಸ್ತಿ. ಒಬ್ಬೊಬ್ಬ ಸಾಹಿತಿಗಳ ಬಗೆಗೆ ಪುಸ್ತಕ ಬರೆಸುವಂತ ಒಂದು ಕಾರ್ಯಯೋಜನೆ ನಾವು ಜಾರಿ ತಂದು ಅವ್ರ ಹತ್ರ ಹೋಗಿ ಮಾತಾಡೋದು, ಮೆಟೀರಿಯಲ್ ಕಲೆಕ್ಟ್ ಮಾಡೋದು, ಸಂವಾದ ಮಾಡೋದು ಇತ್ಯಾದಿಗಳಾದ್ಮೇಲೆ ನಾವೆಲ್ಲ ಒಂದೊಂದು ಸ್ಕ್ರಿಪ್ಟನ್ನು ಬರೆದ್ವಿ. ಮತ್ತು ಆ ಸ್ಕ್ರಿಪ್ಟನ್ನು ಅಲ್ಲಿ ಓದಿದ್ವಿ, ಕೆಲವರು ಮಂಡಿಸಿದ್ವಿ ಚಾವಡಿಯಲ್ಲಿ. ಮತ್ತು ಕನ್ನಡ ವಿಶ್ವವಿದ್ಯಾಲಯದ ಒಂದು ವಿಶಿಷ್ಟತೆ ಏನಿದೆ ಅಂತಂದ್ರೆ, ನಮಗೆ ಬಹಳ ಖುಷಿಯಾಗೋದು ಅನೇಕ ಕಾರಣಗಳಿಗಾಗಿ. ಕರ್ನಾಟಕದ ಎಲ್ಲ ಜಿಲ್ಲೆಗಳ ಪ್ರತಿನಿಧಿಗಳು ಕೂಡ ನಾವಿಲ್ಲಿದ್ವಿ. ಈಗ ಬೀದರಿಂದ ಬಂದಂಥವರು ಅಶೋಕ್ ರಂಜರಿ ಅವರು, ಮಡಿಕೇರಿ ಭಾಗದಿಂದ ಬಂದಂಥವರು ನಮ್ಮ ಲೇಖಕ ಮಿತ್ರರು ಯಾರು HK Nagesh ಅವರು ಮತ್ತು TP Vijay ಅವರು, ಈ ಕಡೆ ಕೋಲಾರದ ಕಡೆಯಿಂದ ಬಂದಂಥವರು C Venkatesh ಮತ್ತು ಶಿವಾರೆಡ್ಡಿ ಅವರು, ಚಿಕ್ಕಮಗಳೂರು ಭಾಗದಿಂದ ನಾನು ಮತ್ತು ರಾಮ ತರೀಕೆರೆ ಅಂತವರು, ಎಲ್ಲರೂ ಕೂಡ ಬೇರೆ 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 ಜಿಲ್ಲೆಯಲ್ಲಿದ್ದೀವಿ. ನಮ್ಮ ನಮ್ಮ ಪ್ರಾದೇಶಿಕ ಅನುಭವಗಳನ್ನ, ಸಂಸ್ಕೃತಿ, ಆಚರಣೆ, ನಂಬಿಕೆಗಳನ್ನ ಅಲ್ಲಿ ಶೇರ್ ಮಾಡ್ಕೊಳ್ತಿದ್ವಿ ದಿನಮಾತಲ್ಲಿ. ಹಾಗಾಗಿ ಕನ್ನಡ ವಿಶ್ವವಿದ್ಯಾಲಯದ ಆರಂಭದ ವರ್ಷಗಳಲ್ಲಿ ನಾವು ಲೈಬ್ರರಿಯಲ್ಲಿ ಅಕ್ಷರಗಳನ್ನ ಕಣ್ಣಿನ ಮೂಲಕ, ಓದಿನ ಮೂಲಕ ಓದಿ ಒಂದು ಬಗೆಯ ಜ್ಞಾನವನ್ನು ಸಂಪಾದನೆ ಮಾಡ್ಕೊಂಡ್ರೆ ನಾವು ಮೌಖಿಕವಾಗಿ ಕಲಿತಿದ್ದು ಬಹಳ ಜಾಸ್ತಿ. ದಿನಮಾತು ನಮಗೆ ಅಪಾರವಾದದ್ದನ್ನು ಕಲಿಸಿದೆ, ಇದರಲ್ಲಿ ಯಾವುದೇ ಎರಡು ಮಾತಿಲ್ಲ. ನಾನು ಕನ್ನಡ ವಿಶ್ವವಿದ್ಯಾಲಯದ ಒಂದು ಪ್ರಾಜೆಕ್ಟ್ ಆಗಿ ಸಂಶೋಧನೆ ತಾತ್ವಿಕ ಆಯಾಮಗಳನ್ನು ಅಂತ ಒಂದು ಪುಸ್ತಕನ ಬರೆದಿದ್ದೀನಿ. ಅದು ರೀಪ್ರಿಂಟ್ ಆಗಿದೆ. ಅದರ ಪ್ರಸ್ತಾವನೆಯಲ್ಲಿ ನಾನು ಈ ದಿನಮಾತನ್ನು ನೆನಪು ಮಾಡ್ಕೊಂಡಿದ್ದೀನಿ. ಆವಾಗ ನಾನು ಸಂಚಾಲಕ ಆಗಿದ್ದೆ 4 ವರ್ಷ ನಿರಂತರ ನಾನು ಸಂಚಾಲಕ.
ಒಂದು ಇಡೀ ವಾರ ಮಾತಾಡುವ ಪಟ್ಟಿಯನ್ನ ವಿಷಯ ದಿನ ವಿಷಯ ದಿನನ ಕೈಲೇ ಬರೆದ್ಬಿಟ್ಟು ನಾನು ಅಲ್ಲಿ ಚಾವಡಿಲಿ ನೋಟಿಸ್ ಬೋರ್ಡ್ಗೆ ಅಂಟಿಸ್ತಾ ಇದ್ದೆ. ಕೆಲವು ಸಲ ಕೆಲವರು ಸಿಗ್ತಾ ಇರಲಿಲ್ಲ, ಮತ್ತು ಕೆಲವರು ಕೈ ಕೊಡೋರು. ಆವಾಗ OL Nagabhushana ಸ್ವಾಮಿಯವ್ರನ್ನು ಚೀಟಿ ಕೊಡ್ರಿ, ಇಟ್ಕೊಂತೀನಿ ಆಮೇಲೆ ಕೊಡ್ರಿ ಕೊಡ್ರಿ. OL Nagabhushana ಸ್ವಾಮಿ ಇವರು ಮಧ್ಯಾಹ್ನ ಮೇಲೆ ಕೂಡ ಸರ್ ಮಾತಾಡ್ಬೋದು, ಅವ್ರೇನು ಬೇಜಾರು ಮಾಡ್ಕೊಳ್ಳಲ್ಲ. ಇಷ್ಟು ಒಳ್ಳೆ ರೋಚಕ ವಿಷಯ ಹೇಳುವಾಗ ಚೀಟಿ ಕೊಡಗೆ ಹಂಗೆ ಮನಸ್ಸು ಬರುತ್ತೆ ನಿಮಗೆ. ಆಮೇಲೆ ಕೆಲವರು ಕೈ ಕೊಡೋರು. ಆವಾಗ ನಾನು ಕಮಲಾಪುರದ ಪೋಸ್ಟ್ ಆಫೀಸ್ ಹತ್ರ ಒಂದೇ ಒಂದು STD booth ಇತ್ತು, ಅದು ನನಗಾಗಿ ಅಂತ ಕಾಣ್ತದೆ. OL ಅನ್ನೋರಿಗೆ ಬಿಳೆಮಲರಿಗೂ ಹೋಗಿ ಫೋನ್ ಮಾಡ್ತಿದ್ದೆ. ನಾನು ಫೋನ್ ಮಾಡೋದನ್ನ ನನ್ನ ಜೀವನದಲ್ಲಿ ಕಲ್ತಿದ್ರೆ ಅದು ದಿನಮಾತಿನ ಕಾರಣಕ್ಕಾಗಿ. ಇಲ್ಲಿ ಹೆಸರು ಹಾಕಿದ್ನಲ್ಲ, ಅವ್ರು ಬರಲ್ಲ ಅಂದ್ರೆ OL Nagabhushana ಸ್ವಾಮಿ ಅವರಿಗೆ HSRಗೂ ಫೋನ್ ಮಾಡ್ತಿದ್ದೆ, ಅವ್ರಿಗೆ ಮಾತ್ರ ಫೋನ್ ಇತ್ತು. ನಾವು ಪಬ್ಲಿಕ್ ಬೂತ್ಗೆ ಹೋಗ್ಬೇಕಾಯ್ತು. ಕೆಲವು ಸಲ SS ಅಂಗಡಿಯವರು ಬೇಗ ಸಿಕ್ಬಿಡೋದು. ನಮ್ಮಲ್ಲಿ SS ಅಂಗಡಿಯವರು ಇದಾರಲ್ಲ, ಲಾಂಗ್ ಫಾರ್ಮ್ ಏನು ಗೊತ್ತೇನು SS ಅಂಗಡಿ ಅಂದರೆ? ಗೊತ್ತಿಲ್ಲ, ಬಹುಶಃ ಅವ್ರಿಗೂ ಕೂಡ ಗೊತ್ತಿಲ್ಲ. ನಾನು ಒಂದು 2-3 ಸಲ SS ಅಂಗಡಿಯವರು ರಿಪೀಟ್ ಆದರು. ಕೇಳಿ ಯಾಕ್ರಿ ಅವ್ರನ್ನೇ ಹಾಕ್ತಾರಲ್ಲ ಅಂತಂದ್ರು. ಸರ್ ಎಲ್ಲರನ್ನ ಕೇಳಿ ನೋಡಿದೆ, ಯಾರು ಒಪ್ಲಿಲ್ಲ, ಹಂಗಾಗಿ ಅಂಗಡಿಯವ್ರನ್ನ ಹಾಕಿದೆ. ಓ, ಹಂಗಾರೆ SS ಅಂಗಡಿ ಅಂದರೆ ಸದಾಸಿದ್ಧ ಅಂಗಡಿ. ಆಮೇಲೆ ನಮ್ಮ ವಿಶ್ವವಿದ್ಯಾಲಯದ ಮಹತ್ವದ ಕೆಲವು ವಿಶಿಷ್ಟವಾದ ಗುಣ ಅನ್ಬೇಕು, ಲಕ್ಷಣ ಅನ್ಬೇಕು, ಗುಣ ಅನ್ಬೇಕು, ಲಕ್ಷಣ ಬೇಡ. ಹಾಜರಾತಿಲ್ಲದೆ ಕೆಲಸ ಮಾಡೋದಿದೆಯಲ್ಲ, ಇದು ದಾಖಲೆ. ಕಂಬಾರವರ ದೂರಗಾಮಿ ಕನಸೇನಿತ್ತು, ನಾನು ಈ ಪೇಪರ್ನ ಪ್ರಿಪೇರ್ ಮಾಡುವಾಗ ಅನೇಕ ಮಾಹಿತಿಗಳಲ್ಲಿ ಅನೇಕರ ಜೊತೆಯಲ್ಲಿ ನಾನು ಫೋನ್ ಮಾಡಿ ವಿಚಾರ ಮಾಡಿದೆ. ಅದರಲ್ಲಿ KVN ಅವರು ಕೂಡ 2-3 ಬಾರಿ ಮಾತಾಡಿದ್ದೇನೆ. ಅಂದರೆ ಬಹಳ ಗಂಭೀರವಾಗಿ ಆಲೋಚನೆ ಮಾಡಿ ಕೆಲವು ತೀರ್ಮಾನಗಳನ್ನು ಏನು ತಗೊಳ್ತಿರ್ಲಿಲ್ವಂತೆ. ಆರಂಭದಲ್ಲಿ ಒಂದು ಹಾಜರಾತಿ ಹೇಗಿರ್ಲಿಲ್ವೋ ಅದೇ ರೀತಿಯಲ್ಲಿ ನಾವು ರಾಷ್ಟ್ರೀಯ ದಿನಾಚರಣೆಗಳನ್ನು ಕೂಡ ಮಾಡ್ತಿರ್ಲಿಲ್ಲ, ನೆನಪಿರ್ಬೋದು. ಸ್ವಾತಂತ್ರ್ಯ ದಿನಾಚರಣೆ, ಗಾಂಧಿ ಜಯಂತಿ.